ಸದ್ಯ ಬಿಗ್ ಬಾಸ್ ಅಲ್ಲಿ ಬಿಜಿ ಆಗಿರೋ ಹನುಮಂತರವರು ತಾನು ಬದುಕಿ ಬಂದ ರೀತಿಯೇ ಒಂದು ವಿಚಿತ್ರವಾಗಿದೆ. ಹೌದು ಫ್ರೆಂಡ್ಸ್, ಹಾವೇರಿ ಜಿಲ್ಲೆ savanuru ತಾಲೂಕಿನ ಚಿಲ್ಲೂರ್ ಬಡ್ನಿಯಲ್ಲಿ ಜನಿಸಿದ ಹನುಮಂತ ಶಿಶುವಿನಾಳ ಶರೀಫರ ಜಾನಪದಗಳ ಹಾಡುಗಳನ್ನು ಹೇಳುವುದರ ಮೂಲಕ ಜಿ ಸರಿಗಮಪಗೆ ಎಂಟ್ರಿ ಕೊಡ್ತಾರೆ. ಅದಾದ ನಂತರ ಅವರಿಗೆ ಅವಕಾಶಗಳ ಸುರಿಮಳೆಯೇ ಬರುತ್ತವೆ. ಕುರಿ ಕಾಯ್ಕೊಂಡಿದ್ದಂತಹ ವ್ಯಕ್ತಿ ಕೊನೆಗೆ ಬಿಗ್ ಬಾಸ್ನಂತಹ ರಿಯಾಲಿಟಿ ಶೋಗೆ ಬರ್ತಾನೆ ಅನ್ನೋದು ಒಂದು ಕನಸಿನ ಮಾತೇ ಸರಿ. ಇಷ್ಟೊಂದು ಎತ್ತರಕ್ಕೆ ಹನುಮಂತ ಪಟ್ಟ ಕಷ್ಟ ಅಷ್ಟಿಷ್ಟಲ್ಲ. ಅದರ ಪ್ರತಿಫಲವೇ ನೀವು ನೋಡ್ತಿರೋ ಈ ಪ್ರಶಸ್ತಿ ಪುರಸ್ಕಾರಗಳು. ಅವರ ಮನೆಗೆ ನೀವು ಎಂಟ್ರಿ ಕೊಟ್ಟರೆ ಸಾಕು, ಮೊದಲು ಕಾಣೋದು ಎಣಿಸಲಾಗದಷ್ಟು ಪ್ರಶಸ್ತಿ ಪುರಸ್ಕಾರಗಳು. ಒಬ್ಬ ಕುರಿಗಾಹಿ ಈ ತರ ಪ್ರಶಸ್ತಿ ಪಡೆದ ಇತಿಹಾಸವೇ ಇಲ್ಲ. ಬಡತನದಲ್ಲಿ ಬೆಂದು ನೊಂದು ಈ ಮಟ್ಟಕ್ಕೆ ಬೆಳೆಯೋದು ಅಷ್ಟು ಸುಲಭದ ಮಾತಲ್ಲ. ಸದ್ಯ ಬಿಗ್ ಬಾಸ್ನ TRP king ಎನಿಸಿರುವ ಹನುಮಂತರವರು ಮತ್ತಷ್ಟು ಸಾಕಷ್ಟು ಪ್ರಶಸ್ತಿ ಗಳಿಸಲಿ. ಹಾಗೆ ಬಡ ಹೃದಯ ಹನುಮಂತನಿಗೆ ಸುಖ ಸಮೃದ್ಧಿಯೊಂದಿಗೆ ದೇವರು ನಿರಾಳ ನೆಮ್ಮದಿಯನ್ನ ನೀಡಲಿ ಎಂದು ಆಶಿಸೋಣ. ಬಿಗ್ ಬಾಸ್ ಗೆದ್ದು ಬಾ ಹನುಮಂತಣ್ಣ.